いいか。 ಊರಿನ ಎಲ್ಲ ಜನರು ಕೂಡ ಸೇರಿಕೊಂಡು ಹೊರಗಡೆಯವರೆಲ್ಲ ಸೇರಿಕೊಂಡು ಸೇರ್ಕೊಂಡು ಶ್ರೀರಾಮಚಂದ್ರನ ಸೀತಾದೇವಿಯ ಲಕ್ಷ್ಮಣ ನಡೀತಕ್ಕಂಥ ಶ್ರೀರಾಮ ದೇವಸ್ಥಾನವನ್ನು ಇವತ್ತು ಇಲ್ಲಿ ಕಟ್ಟಿ

ಹಾಗಾಗಿ ಶ್ರೀರಾಮ ಮಾಡ್ತೇನೆ ಶ್ರೀರಾಮವನ್ನು ಮಾಡಿದ್ದೇನೆ ಇದನ್ನ ರಾಜಕಾರಣಕ್ಕೋಸ್ಕರ ಮಾಡಿರ್ತಕ್ಕಂಥದ್ದಲ್ಲ ರಾಜಕಾರಣಕ್ಕೋಸ್ಕರ ಮಾಡಿದ್ದಾರೆ ಈ ಮೂರ್ನ ಜನರು ಕೂಡ ರಾಜಕಾರಣಕ್ಕೋಸ್ಕರ ಮಾಡಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಶ್ರೀರಾಮಚಂದ್ರನ ದೇವಸ್ಥಾನಗಳಿದೆ ಈಗ ನಮ್ಮೂರಿನಲ್ಲಿ ನಾನೇ ಸೊ ಅದರಿಂದ ಇದರಲ್ಲಿ ರಾಜಕೀಯ ಇಲ್ಲ ಇದು ರಾಜಕೀಯ ರೈತ ಈಗ ಭಾಳ ಜನ ನನಗೆ ಮಾಧ್ಯಮದವರು ಪ್ರಶ್ನೆ ಕೇಳ್ತಾರೆ ನೀವು ಹೋಗ್ತೀರಾ ಇಲ್ಲಿಗೆ ಅಯೋಧ್ಯೆಗೆ ಅಂತ ಕೇಳ್ತಾರೆ ಒಂದು ನಾನು ಹೋಗ್ತೀನಿ ಯಾವಾಗ ಶ್ರೀರಾಮ್ಚಂದ್ರ ನೋಡೋಕ್ಕೆ ಹೋಗ್ತೀನಿ ಶ್ರೀರಾಮ್ ಚಂದ್ರನ ಮೂರ್ತಿ ಎಲ್ಲ ಕಡೆ ಒಂದೇ ಅಲ್ವಾ ಇಲ್ಲಿ ಮೂರ್ತಿ ಪೂಜೆ ಮಾಡೋದು ಒಂದೇ ಅಯೋಧ್ಯೆಯಲ್ಲಿ ಪೂಜೆ ಮಾಡೋದು ಒಂದೇನೆ ಬೇರೆ ಕಡೆ ಪೂಜೆ ಮಾಡೋದು ಒಂದೇನೆ ನಮ್ಮೂರಿನಲ್ಲಿ ಪೂಜೆ ಮಾಡೋದು ಬೇರೆ ಬೇರೆ ಇದ್ದಾರೆ ಶ್ರೀರಾಮಚಂದ್ರ ರಾಮಾಯಣದಲ್ಲಿ ಒಬ್ಬರೇ ಶ್ರೀರಾಮಚಂದ್ರ ಒಬ್ಬರೇ ಲಕ್ಷ್ಮಣ ಒಬ್ಬರೇ ಸೀತಾದೇವಿ ಒಬ್ಬರೇ ಆಂಜನೇಯ ಆಯ್ತಾ ಮಾಡಬೇಕು ಏನು ಮಾಡ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಮಾಡ್ತೀವಿ ಅಂತ ಅದು ಅಲ್ಲ ಶ್ರೀರಾಮ ಒಬ್ಬರೇ ಇರಕ್ಕೆ ಸಾಧ್ಯನೇ ಆಗೋದಿಲ್ಲ ಸೀತಾದೇವಿ ಲಕ್ಷ್ಮಣ ಆಂಜನೇಯ ಇದ್ದಾಗ ಮಾತ್ರ ಅದು ಪರಿಪೂರ್ಣ ಆಗೋದು ಇವರು ಶ್ರೀರಾಮಚಂದ್ರನೇ ಬೇರ್ಪಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು ಇಟ್ ಇಸ್ ನಾಟ್ ಕರೆಕ್ಟ್ ಆಮೇಲೆ ಇವತ್ತು ಯಾಕೆ ಹೋಗಿಲ್ಲ ಇದನ್ನ ರಾಜಕೀಯಗೊಳಿಸ್ತಾ ಇದ್ದಾರೆ ಸ್ವಲ್ಪ ರಾಜಕೀಯ ಗೊಳಿಸಬಾರ್ದು ಶ್ರೀರಾಮ್ಚಂದ್ರ ಎಲ್ಲರೂ ದೇವರು ಅದು ಅದು ಬರೀ ಭಾರತೀಯ ಜನತಾ ಪಕ್ಷದ ದೇವರಲ್ಲ ಎಲ್ಲ ಹಿಂದೂಗಳ ದೇವರು ಸೊ ಹಾಗಾಗಿ ನಾವು ಚಂದ್ರನ ಪೂಜೆ ಮಾಡ್ತೀವಿ ನಾವು ಚಂದ್ರನ ಭಕ್ತರು ಅಂದ್ರೆ ನಮ್ಮ ಊರಲ್ಲಿ ಯಾಕೆ ದೇವಸ್ಥಾನ ಕಟ್ಟಿಸ್ತೀವಿ ಸೊ ಇದು ನಾವು ಶ್ರೀರಾಮ್ಚಂದ್ರನಿಗೆ ವಿರುದ್ಧವಾಗಿದ್ದೀವಿ ಅಂತ ತಿನ್ನಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ ಆ ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ ಇಟ್ ಇಸ್ ನಾಟ್ ಕರೆಕ್ಟ್ ಇಟ್ ಇಸ್ ನಾಟ್ ಕರೆಕ್ಟ್ ನಾವು ಶ್ರೀರಾಮಚಂದ್ರನ ವಿರುದ್ಧ ಇಲ್ಲ ರಾಮನಿಗೆ ವಿರುದ್ಧ ಇಲ್ಲ ಅದನ್ನು ಬೇಕು ಅಂತ ಹೇಳಿ ರಾಜಕೀಯಕ್ಕೋಸ್ಕರವಾಗಿ ನಾವು ಎಲ್ಲ ಕಾಂಗ್ರೆಸ್ನವರು ವಿರುದ್ಧ ಇದ್ದಾರೆ ಅಂತಕ್ಕಂಥ ರೀತಿಯಲ್ಲಿ ಅಪಪ್ರಚಾರ ಮಾಡೋದಿದೆಯಲ್ಲ ಅದನ್ನು ನಾವು ಖಂಡಿಸ್ತೇವೆ ಸರ್ ಹಾಗೆ ಬಿಜೆಪಿ ಆಕ್ಷೇಪಣೆ ವ್ಯಕ್ತಪಡಿಸಿ ಸಿದ್ದರಾಮಯ್ಯವರು ಇಂದು ವಿರೋಧಿ ಅಂತಕ್ಕಂಥ ದಿನ ಹೇಳಪ್ಪ ಇಲ್ಲಿ ತಮ್ಮ ಕೇಂದ್ರ ಸರ್ಕಾರನೇ ಅರ್ಧ ದಿನ ಕೊಟ್ಟಿರೋದು ದಿಲ್ಲಿನಲ್ಲಿ ಕೊಟ್ಟಿದ್ದಾರೆ ಪಂಜಾಬ್ನಲ್ಲಿ ಕೊಟ್ಟಿದ್ದಾರೆ ವೆಸ್ಟ್ ಬೆಂಗಾಲ್ನಲ್ಲಿ ಕೊಟ್ಟಿದ್ದಾರೆ ತಮಿಳ್ನಾಡಿನಲ್ಲಿ ಕೊಟ್ಟಿದ್ದಾರೆ ತೆಲಂಗಾಣದಲ್ಲಿ ಕೊಟ್ಟಿದ್ದಾರೆ ಕೇರಳದಲ್ಲಿ ಕೊಟ್ಟಿದಾರ ಸಿದ್ದರಾಮಯ್ಯ ಒಬ್ಬನೇ ಕೊಟ್ಟಿಲ್ಲ ಅಂತಲ್ಲ ಮತ್ತೆ ಅಯೋಧ್ಯೆಯಲ್ಲಿ ಇದು ನಡೀತಾರೆ ಅಯೋಧ್ಯೆ ಉತ್ತರ ಪ್ರದೇಶದಲ್ಲಿ ನಡೀತಾರೆ ಅಯೋಧ್ಯೆ ಅಂತಂದ್ರೆ ಅಯೋಧ್ಯೆ ಜಿಲ್ಲೆ ಅದು ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಸೀತಾದೇವಿ ಪ್ರತಿಷ್ಠಾಪನೆ ಆಗ್ತಾ ಇರ್ತದೆ ಲಕ್ಷ್ಮಣನ ಆಂಜನೇಯನ ಮತ್ತೆ ಆಂಜನೇಯನ ನಾವೆಲ್ಲರೂ ಕೂಡ ಹೆಚ್ಚು ದೇವಸ್ಥಾನಗಳಿರೋದು ಆಂಜನೇಯ ಎಲ್ಲೆಲ್ಲೂ ಕೂಡ ಆಂಜನೇಯನ ದೇವಸ್ಥಾನ ನಾವು ಶ್ರೀರಾಮನ ಆಂಜನೇಯನ ಬಿಟ್ಟು ಬೇರ್ಪಡಿಸೋಕ್ಕಾಗಲ್ಲ ಸೀತೆ ಬಿಟ್ಟು ಬೇರ್ಪಡಿಸೋಕ್ಕಾಗಲ್ಲ ಲಕ್ಷ್ಮಣನ ಬಿಟ್ಟು ಬೇರ್ಪಡಿಸೋಕ್ಕಾಗಲ್ಲ ಕಾಡ್ಗೋದ್ರಲ್ಲ ಶ್ರೀರಾಮಚಂದ್ರ ಚಂದ್ರ ಹೋದವ್ರು ಯಾರ್ಯಾರು

ಆಮೇಲೆ ಮಾಡಿ <no> <No worry> <lit> சார் நாளைக்கு சார் நாளைக்குரு Bayrat <laughs> Bayrat சுரேஷ் என்கிற ஜெய் சுரேஷ் என்கிற ஆ